ಮಂಡಿ ಉದ್ದ ಹಳ್ಳ, ಈ ರಸ್ತೆಗಿಂತ ಗದ್ದೆಯೇ ಚೆನ್ನ. ನೋಡಿದರೆ ಸಾಕು ಭಯ ಬೀಳುವ ರಸ್ತೆ. ಹೆಜ್ಜೆ ಹಾಕಲು ಪಾದದಷ್ಟು ಸ್ಥಳವಿಲ್ಲದ ಭಾರಿ ಗುಂಡಿಮಯ ರಸ್ತೆ. ನಡೆದಾಡಲು ಯೋಗ್ಯವಲ್ಲದ ಕರ್ಕಶ ರಸ್ತೆ. ಮಹಾರಾಜರ ಕಾಲದ ರಾಜರ ದಂಡು ಹೋಗುತ್ತಿದ್ದ ದಂಡಿನ ರಸ್ತೆ ಇದೆಯಂತೆ. ಗೆದ್ದು ಹೋದವರು ಒದ್ದು ಮಲಗಿದ್ದಾರಂತೆ ಈ ರಸ್ತೆಯ. ನಮಸ್ಕಾರ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆಚನ್ನಪಟ್ಟಣ ತಾಲೂಕಿನ ಅವ್ವೇರಹಳ್ಳಿ ಗ್ರಾಮದ ದಂಡಿನ ರಸ್ತೆಯ ಅಖಂಡ ಅವ್ಯವಸ್ಥೆಯ ಅವಾಂತರವ ನೀವೇ ನೋಡಿ. ಮೈಸೂರು ಮಹಾರಾಜರ ಕಾಲದಲ್ಲಿ ರಾಜರ ದಂಡು ಇದೇ ರಸ್ತೆಯಲ್ಲಿ ಹೋಗುತ್ತಿತ್ತು ಎಂಬುದು ಪ್ರತೀತಿ. ಆದರೆ ಅದೇ ದಂಡಿನ ರಸ್ತೆ ಅಕ್ಷರಶಃ ಫಜೀತಿ. ಹಲವಾರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಈ ದಂಡಿನ ರಸ್ತೆಗೆ ಸರ್ಕಾರಿ ನಕಾಸೆ ಇದೆ. ಆದರೆ ಏಕೋ ಏನೋ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳ ಅವಕೃಪೆಯೋ ಇಲ್ಲ ಅಕ್ಕಪಕ್ಕ ಜಮೀನುಗಳ ರಾಜಕೀಯ ವೈಷಮ್ಯವೋ ಗೊತ್ತಿಲ್ಲ, ರಸ್ತೆಯಂತೂ ಯಾವ ರೀತಿಯಾಗಿದೆ ನೋಡಿ. ಮಾಜಿ ಸಚಿವರು, ಜನಪ್ರಿಯ ಶಾಸಕರು, ನೀರಾವರಿ ಭಗೀರಥರು ಎಂದೇ ಕರೆಸಿಕೊಳ್ಳುವ ಸಿಪಿ ಯೋಗೇಶ್ವರ್ ಎಲ್ಲಿದ್ದಾರೆ ಎಂಬುದೇ ನಮ್ಮ ಪ್ರಶ್ನೆ. ಈ ದಂಡಿನ ರಸ್ತೆಯಲ್ಲಿ ಸಾಕಷ್ಟು ದಲಿತ ಸಮುದಾಯಕ್ಕೆ ಸೇರಿದ ಭೂಮಿ ಇದೆ. ಉಪಯೋಗಕ್ಕೆ ಬಾರದ ಸ್ಥಳಗಳಲ್ಲಿ ಕಾಂಕ್ರೀಟ್ ರಸ್ತೆಗಳನ್ನು ಮಾಡುವ ಹಕ್ಕು ಗ್ರಾಮ ಪಂಚಾಯಿತಿಗೆ ಇದು ಕಾಣುತ್ತಿಲ್ಲವೇ? ಅಕ್ರಮ, ಅವ್ಯವಸ್ಥೆ, ಭ್ರಷ್ಟಾಚಾರ, ಸಮಸ್ಯೆ, ವಂಚನೆ ಬಗ್ಗೆ ಬೆಳಕು ಚೆಲ್ಲುವ ನಿಟ್ಟಿನಲ್ಲಿ ಅಳಿಲು ಸೇವೆಗೆ ಮುಂದಾಗಿರುವ ಸಂಗ್ರಾಮ ಟಿವಿಗೆ ಮನವಿ ಮಾಡಿ ಸ್ಥಳಕ್ಕೆ ಹೋದಾಗ ಗ್ರಾಮಸ್ಥರೆಲ್ಲ ಸೇರಿ ಗದ್ದೆಯಲ್ಲಿ ನಾಟಿ ಹಾಕುತ್ತಿದ್ದರು. ಗಾಬರಿಯಾಗಿತ್ತು. ಅದು ಗದ್ದೆಯಲ್ಲ, ರಸ್ತೆ ಎಂಬುದು. ಅಲ್ಲಿನ ರೈತ ಮುಖಂಡರು ತಮ್ಮ ನೋವನ್ನು ಸಂಗ್ರಾಮ ಟಿವಿಗೆ ಏನು ಹೇಳುತ್ತಾರೆ ನೀವೇ ನೋಡಿ. ಈ ಸಂದರ್ಭದಲ್ಲಿ ಎಲ್ಐಸಿ ಜವರಯ್ಯ, ಮಹೇಶ್, ರಾಮು, ಕೃಷ್ಣ, ಕಾಡಚೌಡಯ್ಯ, ಮಡಕಯ್ಯನ ಮಗ ಕೆಂಗಲ್, ಮಹಾಲಿಂಗಣ್ಣ, ಪುಟ್ಟಮಾದಯ್ಯ, ರವಿಕುಮಾರ್, ಬೆಳ್ಳುಳ್ಳಮ್ಮ, ಪುಟ್ಟೇಗೌಡ, ತಾಯಮ್ಮ, ಕೃಷ್ಣ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಹೊಸಳ್ಳಿ ಆಸ್ಪತ್ರೆಗೆ ಹೋಗೋಕೆ ಇದು ರೋಡು ಸ್ವಾಮಿ, ಸುಮಾರು ವರ್ಷದಿಂದಲೂ ಇತ್ತು. ಇಲ್ಲಿ ಹೋಗ್ಬೇಕು ಬರಬೇಕು ಅಂದರೆ ದಂಡನ ರೋಡು ಅಂತ ಹೇಳ್ಬಿಟ್ಟು ಹೋಗೋರು ಬರೋರೆಲ್ಲ ಏಜ್ ಆದವರೆಲ್ಲ ಇಲ್ಲೇ ಹೋಯ್ತಾ ಬರ್ತಾ ಇದ್ರು. ಇವತ್ತು ಏನು ಹೋಗೋಕ್ಕೂ ಇಲ್ಲಿ ಆಯ್ತಾ ಇಲ್ಲ. ಒಂದು ಎತ್ತಿನ ಗಾಡಿ ಹೋಗೋಕ್ಕಾಗಲ್ಲ, ಮನುಷ್ಯರು ಹೋಗೋಕ್ಕಾಗಲ್ಲ, ತುಂಬ ತೊಂದರೆ ಆಗಿದೆ. ಇದನ್ನ ಒಂದು ಸ್ವಲ್ಪ ಸಹಕರಿಸಿ ಮೊಗಳ್ಳಿ ಹೊಸ ಹೋಗೋದು, ಹೊಸಳ್ಳಿ ಆಸ್ಪತ್ರೆಗೆ ಹೋಗೋದು ರೋಡು ತಾತ ಕಾಲದಿಂದಲೂ ಇತ್ತು. ಇದನ್ನ ಒಂದು ಸ್ವಲ್ಪ ನಮ್ಗೇನಾದ್ರು ಹೋಗುವಂಗೆ ದಾರಿ ಮಾಡಿಕೊಡಿ, ಸರಿಸ್ಬಿಟ್ಟು ಕೊಡಬೇಕು.
ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ. ಇದು ಸುಮಾರು ತಾತ ಎತ್ತಾತ ಮುತ್ತಾತನ ಕಾಲದಿಂದ ಇರುವಂಥ ದಂಡಿನ ದಾರಿ. ಈ ದಾರಿಲಿ ನಮಗೆ ಓಡಾಡೋಕ್ಕೆ ಅವಸ್ಥೆ ಸರಿಯಾಗಿ ವ್ಯವಸ್ಥೆ ಆಗ್ತಾ ಇಲ್ಲ. ಮುಂದುವರೆದ ದಂಡಾಧಿಕಾರಿಗಳು AC DC ಯಾರೇ ಆಗಿರಲಿ, ಈ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರಲಿ, ಸಂಗ್ರಾಮ TV ಅವರು ಬೇರೆ ಕಡೆ ಮಾಡಿಸಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ದಯವಿಟ್ಟು ನೀವು ಬಂದು ಈ ನಮ್ಮ ರಸ್ತೆನ ಓಡಾಡೋಕ್ಕೆ ಅನುವು ಮಾಡಿಕೊಡಿ. ಇದು ಮೂರ್ನಾಲ್ಕು ಕಡೆ ವ್ಯವಸ್ಥೆ ಇದೆ ಹೋಗೋಕ್ಕೆ. ಸುಳ್ಳೇರಿಗೆ ಸಂಪರ್ಕ ಇದೆ, ಹೊಸಳ್ಳಿಗೆ ಸಂಪರ್ಕ ಇದೆ, ಮಾಳ್ಗಳಿಗೆ ಸಂಪರ್ಕ ಇದೆ, ಎಲ್ಲ ಕಡೆ ಸಂಪರ್ಕ ಇರುವ ರಸ್ತೆ ಈಗ ಇದು ದುರಸ್ತಿ ಆಗಿದೆ. ದಯವಿಟ್ಟು ಇದನ್ನು ಸರಿ ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಎಷ್ಟು ವರ್ಷದಿಂದ ಇದು?
ಸುಮಾರು ಇದು ತಲೆಮಾರು ನಮ್ಮ ತಾತ ಎತ್ತಾತ ಮುತ್ತಾತನ ಕಾಲದಿಂದಲೂ ಇದು ದಂಡಿನ ದಾರಿ ಅಂತ ಇದೆ. ಈ ದಂಡಿನ ದಾರಿ ಇವಾಗ ಏನಿದೆ ಈಗ ಏನು ರೋಡು ಒಂದು ಗಾಡಿ, ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ಹೋಗುವಂಥದ್ದು ನಮಗೆ ವ್ಯವಸ್ಥೆ ಮಾಡಿ.
ಈ ಗ್ರಾಮ ಪಂಚಾಯತಿಯವರು ನರೇಗಾ ಹಾಗೂ ಹಲವಾರು ಯೋಜನೆಗಳಲ್ಲಿ ರಸ್ತೆಗಳು ಮಾಡ್ತಾರೆ, ಮೂರು ಮನೆ ದೊಡ್ಡಿಗೆ ಕಾಂಕ್ರೀಟ್ ರಸ್ತೆ ಮಾಡ್ತಾರೆ, ಯಾಕೆ ಇದು ಮಾಡಲಿಲ್ಲ?
ಇನ್ನು ಮಾಡಿಲ್ಲ ಯಾಕೆ? ಈಗ ಆಜು ಬಾಜುದಾರರು ಏನಾಗಿದೆ ಅಂತಂದರೆ, ಈಗ ಈ ಕಡೆ ಆ ಕಡೆ ಎರಡು ಕಡೆನೂ ಮಾಡಿ, ಮಾಡಿದ್ರೆ ಚರಂಡಿ ಮಾಡಿ, ಡ್ರೈನ್ ಮಾಡಿ, ಇದನ್ನು ಮಾಡಿ, ಇಲ್ಲ ಅಂದ್ರೆ ಮಾಡಬೇಡಿ ಅಂದ್ಬಿಟ್ಟು ತಕರಾರಾಗಿದೆ. ಈಗ ನಾವು ಇದಕ್ಕೆ ಹೋದ ತಿಂಗಳು ಆಗಸ್ಟಲ್ಲಿ ಹೋಗಿ ತಹಸೀಲ್ದಾರ್ಗೆ ಅರ್ಜಿ ಕೊಟ್ಬಿಟ್ಟು ಬಂದಿದ್ವಿ. ಏನಂತ, ಬನ್ನಿ ಸ್ವಾಮಿ, ಇದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ, ಫಸ್ಟು ಬಂದು ನಮಗೆ ಏನೋ ಸರ್ವೆ ಮಾಡಿ, ಸರ್ವೆ ಮಾಡಿ ಏನು ರೋಡ್ ಇದೆ ಆ ರೋಡನ್ನ ದಾರಿ ಸಾರ್ವಜನಿಕರು ಓಡಾಡೋಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಈಗ ಕೊಟ್ಬಿಡು. ಹೌದು, ಎರಡು ಕಡೆ ಏನಿದೆ ಅಳತೆ, ಅದು ಅಳತೆ ಮಾಡಿ ಓಡಾಡೋಕ್ಕೆ ರೋಡ್ ಎಲ್ಲಿ ಎಷ್ಟು ಬರ್ತದೆ ಅಷ್ಟನ್ನ ನಮ್ಗೆ ಮಾಡಿಕೊಡಿ ಅಂತ.
ಈಗ ನಿಮಗೆ ಬೇಕಾಗಿರೋದೇನು?
ನಮಗೆ ಬೇಕಾಗಿರೋದು ರೋಡು. ಆ ಕಡೆ ಈ ಕಡೆ ಏನಿದೆ ಅದೇ ಬಿಡಿ. ಈಗ ನಮ್ಗೆ ರೋಡ್ ಈಗ ಮಸಣಕಾಡು ರೋಡ್ ಆಯಿತು, ಅದು ಹೆಂಗಾಯ್ತು ಅದೇ ರೀತಿ ಇದನ್ನು ಓಡಾಡೋಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ಕೈ ಮುಗಿದು ಕೇಳ್ಕೊತೀವಿ.